ಪ್ರಾಕ್ಟೀಸ್ ಬೇಕಾ ಅಥವಾ ನಾವು ತಪ್ಪು ತಪ್ಪಾಗಿ ಏನಾದ್ರು ಮಾಡಿದ್ರೆ ಅದು ಉಲ್ಟಾ ಹೊಡೆಯುವಂಥ ಚಾನ್ಸಸ್ಗಳೇನಾದ್ರು ಇರುತ್ತಾ ಅನ್ನುವಂಥದ್ದು?
ಕೆಲವು ಕೆಲವು ಮುದ್ರೆಗಳು ಆ ರೀತಿ ಸ್ವಲ್ಪ ವ್ಯತಿರಿಕ್ತ ಪರಿಣಾಮ ಗೊತ್ತಿಲ್ಲದೆ ಹೇಗೇಗೋ ಆ ಮುದ್ರೆಗಳನ್ನು ಗೊತ್ತಿಲ್ಲದೆ ಗೊತ್ತಿಲ್ಲದಷ್ಟು ಸಮಯ ಏನಾದರೂ ಹೆಚ್ಚು ಪ್ರಾಕ್ಟೀಸ್ ಮಾಡಿದಾಗ ಕೆಲವು ಮುದ್ರೆಗಳು, ಎಲ್ಲ ಮುದ್ರೆಗಳು ಅಲ್ಲ, ಹೆಚ್ಚು ಮುದ್ರೆಗಳು ನೀವು ಹೇಗೆ ಮಾಡಿದ್ರೂ ಅದೊಂದು ಒಂದಲ್ಲ ಒಂದು ರೀತಿಯಾಗಿ ಒಳ್ಳೆಯ ಫಲವನ್ನೇ ಕೊಡ್ತದೆ. ಅದೇ ಕೆಲವು ಮುದ್ರೆಗಳು ಮಾತ್ರ ಗೊತ್ತಿಲ್ಲದೆ ಹೆಚ್ಚು ಪ್ರಾಕ್ಟೀಸ್ ಮಾಡಿದಾಗ ಖಂಡಿತವಾಗಿ ಸ್ವಲ್ಪ ವ್ಯತಿರಿಕ್ತ ಪರಿಣಾಮ, ಅಂದರೆ ಬಾಡಿಯಲ್ಲಿ ಹೀಟ್ ಜಾಸ್ತಿ ಆಗ್ಬೋದು, ಅದರಿಂದಾಗಿ ಪಿತ್ತ ಜಾಸ್ತಿ ಆಗ್ತದೆ, ಪಿತ್ತ ಜಾಸ್ತಿ ಆದಾಗ ನಿಮಗೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ತದೆ. ಈ ರೀತಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಬಹುದು. ಬಿಟ್ಟರೆ ಪ್ರಾಣ ಹೋಗುವಂಥ ರೀತಿಯಲ್ಲಂತೂ ಯಾವ ಮುದ್ರೆ ನಿಮಗೆ ವ್ಯತಿರಿಕ್ತ ಪರಿಣಾಮವನ್ನು ಬೀರಲ್ಲ. ಅಂತಹ ಬೀರುವಂಥ ಮುದ್ರೆಗಳನ್ನು ಯಾವ ಗುರುಗಳು ಅಷ್ಟು ಸುಲಭವಾಗಿ ಹೇಳ್ಕೊಡಲ್ಲ.
ಒಂದು ಮಾನಸಿಕ ಆರೋಗ್ಯದ ಜೊತೆಗೆ ದೈಹಿಕ ಆರೋಗ್ಯಕ್ಕೂ ಇದು ಹೆಲ್ಪ್ ಆಗುತ್ತಾ ಸರ್?
ಖಂಡಿತವಾಗಿ ಮುದ್ರೆಗಳಂತೂ ಕೆಲವು ಮುದ್ರೆಗಳಿದೆ. ಉದಾಹರಣೆಗೆ ಈಗ ಅಪಾನ ಮುದ್ರೆ ಅಂತ ಕರಿತೀವಿ ನಾವು. ಇದು ಜಿಂಕೆ ರೀತಿಯಾಗಿ ಮಾಡುವಂತಹ ಮುದ್ರೆ, ಇದು ಅಪಾನ ಮುದ್ರೆ. ಈ ಬೆರಳಿನ ತುದಿಗಳು ಉಬ್ಬಿದ ಭಾಗಗಳೇನಿದೆ ಹೀಗೆ ಸವರಿದಾಗ ಒಂದು ಸೆನ್ಸ್ ಆಗ್ತದೆ. ಆ ಭಾಗಗಳು ಒಂದಕ್ಕೊಂದು ಟಚ್ ಆಗಬೇಕು, ಆ ಎನರ್ಜಿ ಫೀಲ್ ಆಗ್ತದೆ. ಈ ಅಪಾನ ಮುದ್ರೆಯನ್ನು ಮಾಡಿದರೆ ಹೊಟ್ಟೆಗೆ ಸಂಬಂಧಪಟ್ಟ ಎಷ್ಟೋ ಸಮಸ್ಯೆಗಳನ್ನು ನೀಗಿಸ್ಕೋಬಹುದು, ನಿಯಂತ್ರಿಸಬಹುದು ಅಂತ ಹೇಳ್ತೀವಿ. ಉದಾಹರಣೆಗೆ ಸರಿಯಾಗಿ ಜೀರ್ಣಶಕ್ತಿ ಇಲ್ಲ, ಚೆನ್ನಾಗಿ ಜೀರ್ಣ ಆಗ್ತಾ ಇಲ್ಲ, ಜೀರ್ಣ ಆಗಿದ್ದು ಸರಿಯಾಗಿ ಹೋಗ್ತಾ ಇಲ್ಲ. ಈ ಅಪಾನ ಮುದ್ರೆಯನ್ನು ಪ್ರತಿನಿತ್ಯ ಮೂವತ್ತು ನಿಮಿಷ ಪ್ರಾಕ್ಟೀಸ್ ಮಾಡ್ತಾ ಬಂದರೆ, ನೀವು ವಾಕ್ ಮಾಡ್ತಾ ಬೇರೆ ಬೇರೆ ಕಾರ್ಯಕ್ರಮ ಸಮಯದಲ್ಲಿ ದಿನಕ್ಕೆ ಕನಿಷ್ಠ ಒಂದು ಮೂವತ್ತು ನಿಮಿಷಗಳಾದರೂ ಈ ಅಪಾನ ಮುದ್ರೆಯನ್ನು ಮಾಡ್ತಾ ಬಂದರೆ ಹೊಟ್ಟೆಗೆ ಸಂಬಂಧಪಟ್ಟಂಥ, ಏನೋ ಮೊದಲೇ ಹೇಳಿದಾಗೆ ಜೀರ್ಣಶಕ್ತಿ ಚೆನ್ನಾಗಾಗೋದಿರ್ಬೋದು, ಜೀರ್ಣ ಆದದ್ದು ಹೊರಗೆ ವಿರೇಚನ ಆಗೋದು. ಅಪಾನ ಅಂತಲೇ ಒಂದು ವಾಯು ಇದೆ, ಪ್ರಾಣ ಇದೆ. ಆ ಅಪಾನ ಅನ್ನುವಂಥ ಪ್ರಾಣ ವಿಸರ್ಜನೆಗೆ ಸಂಬಂಧಪಟ್ಟ ಕೆಲಸ ಮಾಡುತ್ತದೆ, ಅದನ್ನು ಉತ್ತೇಜಿಸುವಂತಹ ಮುದ್ರೆ. ಅದಷ್ಟೇ ಅಲ್ಲ, ನೀವು ನೀವು ಜಪ ಮಾಡಬೇಕಾದ್ರೆ ನಿಮ್ಗೆ ನೋಡಿದ್ರೆ ಈ ಬೆರಳನ್ನು ಬಳಸಲ್ಲ, ಕಿರು ಬೆರಳನ್ನು ಬಳಸಲ್ಲ. ತೋರು ಬೆರಳು, ನೀನು ನೀನು ಅನ್ನುವಂಥ ತೋರು ಬೆರಳು ಮತ್ತು ಈ ಕಿರು ಬೆರಳು ಎರಡನ್ನು ಬಳಸಲ್ಲ. ಈ ಮೂರು ಬೆರಳುಗಳಲ್ಲೇ ಜಪದ ಮಣಿಯನ್ನ ತಿರುಗಿಸ್ತೀವಿ ನಾವು.
ಹ್ಮ್ ಈ ಥರ ಹ್ಮ್
ಈ ಕಾರಣದಿಂದಾಗಿ ನಿಮ್ಮಲ್ಲಿ ಒಂದು ಆಕರ್ಷಣಾ ಶಕ್ತಿ ಬರ್ತದೆ ಅಂತ, ಬೇರೆಯವರನ್ನು ಆಕರ್ಷಿಸುವ.
ಹ್ಮ್ ಹ್ಮ್
ಎಲ್ಲಿವರೆಗೆ ಈ ಹೀಗೆ ಜಪಮಣಿಯನ್ನು ಹೀಗೆ ಮಾಡೋ ಮೂಲಕ ನಿಮ್ಮಲ್ಲಿ ದೇವತೆಗಳನ್ನು ಆಕರ್ಷಿಸುವ ಶಕ್ತಿನೂ ಕೂಡ ಬರ್ತದೆ ಅಂತ. ಹಾಗಾಗಿ ಈ ಮೂರು ಬೆರಳನ್ನೇ ಜಪಕ್ಕೆ ಬಳಸ್ತೀವಿ. ಇನ್ನೂ ಬಹಳ ಮುಖ್ಯವಾಗಿ ನೀವು ಕುಂಕುಮಾರ್ಚನೆ ಅಥವಾ ಏನನ್ನೇ ದೇವತೆಗಳಿಗೆ ಅರ್ಪಿಸಬೇಕಾದ್ರೆ ಈ ಬೆರಳುಗಳಿಂದನೇ ಅರ್ಪಿಸ್ತೀವಿ. ಅರ್ಥಾತ್ ಇದು ಆಕರ್ಷಣೆಯನ್ನಿಗೆ ಸಂಬಂಧಪಟ್ಟಂಥ ಮುದ್ರೆ ಕೂಡ. ಹೀಗೆ ಸಣ್ಣ ಸಣ್ಣ ಮುದ್ರೆಗಳು ಅಪಾರವಾದಂಥ ಆರೋಗ್ಯದ ಮೇಲೂ, ನಾನು ಮೊದಲೇ ಹೇಳಿದಾಗೆ ಹೊಟ್ಟೆ ಶುಗರ್ ಕೂಡ ನಿಯಂತ್ರಣ ಮಾಡಲಿಕ್ಕೆ, ಸಕ್ಕರೆ ಕಾಯಿಲೆಯಂತಹ ಪ್ರಾಬ್ಲಮನ್ನು ನಿಯಂತ್ರಣ ಮಾಡಲಿಕ್ಕೆ ಅಪಾನ ಮುದ್ರೆ ಸಹಾಯವನ್ನು ಮಾಡ್ತದೆ ಅಂತ ಒಂದಿದೆ. ಹೊಟ್ಟು ಹೊಟ್ಟೆಗೆ ಸಂಬಂಧಪಟ್ಟ ಎಷ್ಟೋ ಸಮಸ್ಯೆಗಳು ನಿವಾರಣೆ ಮಾಡಲಿಕ್ಕೆ ಇದು ಸಹಾಯ ಮಾಡ್ತದೆ.
ಹೀಗೆ ಆರೋಗ್ಯ ಒಂದು. ಎರಡನೇದು, ನೀವು ಜಪಕ್ಕೆ ಅರ್ಚನೆಗೆ ಕೂಡ ಈ ಮೂರು ಬೆರಳನ್ನು ಹೆಚ್ಚು ಬಳಸ್ತೀವಿ ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ. ಹೀಗೆ ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ದೈಹಿಕವಾಗಿ, ಮಾನಸಿಕವಾಗಿ ಎಲ್ಲ ದೃಷ್ಟಿಯಿಂದ ಮುದ್ರೆಗಳು ಅದ್ಭುತವಾಗಿ ಕೆಲಸ ಮಾಡ್ತದೆ. ಸರಿಯಾಗಿ ಕಲಿತು ತಾಳ್ಮೆಯಿಂದ ಪ್ರಾಕ್ಟೀಸ್ ಮಾಡಬೇಕು. ಮತ್ತು ಮುದ್ರೆಗಳನ್ನು ಪ್ರಾಕ್ಟೀಸ್ ಮಾಡಬೇಕಾದ್ರೆ ನಿಮ್ಗೆ ಯಾವುದೇ ಶ್ರಮ ಇಲ್ಲ.
ಹ್ಮ್
ನೀವು ಆಸನಾಭ್ಯಾಸ ಮಾಡಬೇಕಾದ್ರೆ ಶ್ರಮ ಆಗ್ತದೆ. ವಾಕಿಂಗ್ ಮಾಡಬೇಕಾದ್ರೆ ಮಳೆ ಇದ್ರೆ, ಚಳಿ ಇದ್ರೆ ವಾಕಿಂಗ್ ಮಾಡಲ್ಲ. ಮುದ್ರೆಗಳು ಹಾಗಲ್ಲ. ನೀವು ಟಿ ವಿ ನೋಡ್ತಾ, ಪೇಪರ್ ನೋಡ್ತಾ, ಫೋನಲ್ಲಿ ಮಾತಾಡ್ತಾ ಇನ್ನೊಂದು ಕೈಲಿ ಮುದ್ರೆ ಮಾಡ್ಬೋದು. ಹೀಗೆ ಕೂತ್ಕೊಂಡಿದ್ದಾಗ ಮುದ್ರೆಗಳನ್ನು ಪ್ರಾಕ್ಟೀಸ್ ಮಾಡ್ಬೋದು. ಕೆಲವು ಮುದ್ರೆಗಳನ್ನು ಇಂತಿಷ್ಟೇ ಸಮಯ ಹೀಗೆ ಮಾಡಬೇಕು, ಇದೇ ಟೈಮಲ್ಲಿ ಮಾಡಬೇಕು ಅಂತ ಇರ್ತದೆ. ಸರಿಯಾದ ಗುರುವಿನ ಮಾರ್ಗದರ್ಶನದಲ್ಲಿ ಆ ರೀತಿಯ ಮುದ್ರೆಗಳನ್ನು ಕಲಿತು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಖಂಡಿತ ಆರೋಗ್ಯದ ಮೇಲೂ ಅದ್ಭುತವಾದಂಥ ಪರಿಣಾಮ ಬೀರುತ್ತದೆ. ಅಷ್ಟೇ ಅಲ್ಲ, ನಿಮ್ಮಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳಿಕ್ಕೆ, ರೆಸಿಸ್ಟೆನ್ಸ್ ಪವರನ್ನು ಹೆಚ್ಚು ಮಾಡಿಕೊಳ್ಳಿಕ್ಕೆ, ಮಾನಸಿಕ ಸ್ಥಿರತೆಯನ್ನು ಹೆಚ್ಚು ಮಾಡಲಿಕ್ಕೆ, ಇಚ್ಛಾಶಕ್ತಿಯನ್ನು, ನಾವು ಮನೋಶಕ್ತಿಯನ್ನು ನಮ್ಮ ಪ್ರತಿ ಶಿಬಿರದಲ್ಲಿ ಸುಮಾರು ಏಳ್ನೂರು ಚಿಲ್ಲರೆ ಮುದ್ರೆ ಇದೆ ಅಂತ ಒಂದು ಮಾತಿದೆ.
ಹ್ಮ್
ಒಂದು ಮೂಲದ ಪ್ರಕಾರ ಏಳ್ನೂರಕ್ಕಿಂತ ಹೆಚ್ಚು ಮುದ್ರೆ ಇದೆ ಅಂತ. ನಾವು ಅದಕ್ಕೆ ಏನು ಮಾಡಿದ್ದೀವಿ, ನಮ್ಮ ಪ್ರತಿ ಶಿಬಿರದಲ್ಲಿ ಬೇಸಿಕ್ ಆದಂಥ ಮನೋಶಕ್ತಿಯಿಂದ ಹಿಡಿದು ಅಡ್ವಾನ್ಸ್ಡ್ ಆದಂಥ ದೀಕ್ಷಾವರೆಗೂ ಕೂಡ ಆಯಾಯ ಸಂದರ್ಭಕ್ಕೆ ತಕ್ಕಂತೆ ಆಯಾಯ ಸಾಧನೆಗೆ ಸಂಬಂಧಪಟ್ಟಂಥ ಮುದ್ರೆಗಳನ್ನು ದೀಕ್ಷಾ ರೂಪದಲ್ಲಿ ಕೂಡ ಬೇರೆ ಬೇರೆಯ ಸಾಧನೆಯ ಜೊತೆಗೆ, ಪ್ರಾಣಾಯಾಮದ ಜೊತೆಗೆ ಈ ಮುದ್ರೆಗಳನ್ನು ಕಾಂಬಿನೇಷನ್ ಆದ ಹೇಗೆ ಮಾಡಿದ್ರೆ ಏನು ಉಪಯೋಗ ಅನ್ನೋದನ್ನು ಹೇಳ್ಕೊಡ್ತಾ ಹೋಗ್ತೀವಿ. ಪ್ರತಿ ನಮ್ಮ ಪ್ರತಿ ಶಿಬಿರದಲ್ಲಿ ಒಂದಲ್ಲ ಒಂದು ರೀತಿಯ ಒಂದಷ್ಟು ಮುದ್ರೆಗಳ ಕಾಂಬಿನೇಷನ್ ಅನ್ನು ಕೂಡ ನಾವು ಹೇಳ್ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಅದರಿಂದ ತುಂಬಾ ಜನ ಲಾಭ ಪಡೆದಿದ್ದಾರೆ.
ಹ್ಮ್ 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 ಗುರುಗಳೇ, ಇದು ನನ್ಗೆ ಗೊತ್ತಿಲ್ಲ. ಕೆಲವರು ಹೇಳ್ತಾರೆ, ನೀವು ಹೇಳಿದ್ರಿ ದೈಹಿಕ ಆರೋಗ್ಯ ಜೊತೆಗೆ ಮಾನಸಿಕ ಆರೋಗ್ಯಕ್ಕೆ ಒಳ್ಳೆಯದು. ಕೆಲವರು ಇದು ನಮ್ಮ ಮುಖದ ಕಾಂತಿ, ನಮ್ಮ ಸೌಂದರ್ಯವನ್ನ ಕೂಡ ಹೆಚ್ಚಿಸುತ್ತೆ ಅಂತ. ನಿಜನ ಹೆಂಗೋ ನನ್ಗೆ ಗೊತ್ತಿಲ್ಲ ಗುರು, ನಿಮ್ಮನ್ನು ಕೇಳ್ತಾ ಇದ್ದೀನಿ ಮುದ್ದೆಗಳು.
ಏನಂದ್ರೆ ನೋಡಿ, ನಾವು ತಿನ್ನುವ ಆಹಾರ ಮತ್ತು ಮನಸ್ಸಿನ ಸ್ಥಿತಿ ಮೇಲೆ ನಮ್ಮ ಕಣ್ಣು, ನಮ್ಮ ಮುಖದ ಕಾಂತಿ ಕೂಡ ನಿರ್ಧಾರ ಆಗ್ತದೆ.
ಹ್ಮ್
ನೀವು ಎಷ್ಟು ಒಳ್ಳೆಯ ಊಟ ಮಾಡ್ತೀರಿ, ನಿಮ್ಮ ಮುಖದ ಚರ್ಮದ ಕಾಂತಿ ಸಹಜವಾಗಿ ಹೆಚ್ಚಾಗ್ತದೆ. ಈಗ ನೀವು ಕೊಬ್ಬಿದ ಹೆಚ್ಚು ಏನು ಜಂಕ್ ಫುಡ್ ಅಂತ ಏನು ಕರೀತಾರೆ, ಈ ಥರದ್ದು ತಿಂತ ಹೋದಾಗ ನೀವು ಮೇಕಪ್ಪೇ ಹಾಕೋಬೇಕು ಚೆನ್ನಾಗಿ ಕಾಣಿಸ್ಬೇಕಾದ್ರೆ. ಆದರೆ ನೀವು ಒಳ್ಳೆಯ ನೀರನ್ನು ಚೆನ್ನಾಗಿ ಕುಡಿತೀರಿ, ಸಾತ್ವಿಕವಾದ ಆಹಾರ ತಗೊಳ್ತೀರಿ, ಅದರ ಜೊತೆಗೆ ಈ ಮುದ್ರೆಗಳು ಏನು ಮಾಡ್ತಾ, ನಾನು ಮೊದಲೇ ಹೇಳಿದಾಗ ಈಗ ಅಪಾನ ಮುದ್ರೆನೇ ಹೇಳಿದ್ನಲ್ಲ, ಹೊಟ್ಟೆಯನ್ನು ಶುದ್ಧಿ ಮಾಡ್ತದೆ.
ಹ್ಮ್
ಹೊಟ್ಟೆ ಯಾವಾಗ ಶುದ್ಧಿ ಆಗ್ತದೆ, ಮುಖದಲ್ಲಿ ಕಳಿ ಬರ್ತದೆ, ಚೆನ್ನಾಗಿ ಸಹಜವಾಗಿ ಬಂದ್ಬಿಡುತ್ತಲ್ವಾ. ಹಾಗಾಗಿ ಮುದ್ರೆಗಳು ಕೂಡ ಖಂಡಿತವಾಗಿ ಆ, ನಿಮ್ಮ ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು ಎಲ್ಲದರ ಉತ್ತೇಜಿಸುವಿಕೆಗೂ ಕೂಡ ಸಹಾಯ ಮಾಡ್ತದೆ. ಕೇವಲ ಸೌಂದರ್ಯ ಮಾತ್ರ ಅಲ್ಲ, ನೀವು ಎಲ್ಲ ದೃಷ್ಟಿಯಿಂದ ನಿಮ್ಮ ದೈಹಿಕವಾಗಿ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ ಓವರ್ ಆಲ್ ಆಗಿ ಮುದ್ರೆಗಳು ಅದರ ಅಂದರೆ ನೀವು ಡಿಪೆಂಡ್ ಯಾವುದ್ರ ಮೇಲೆ ಕಾಂಬಿನೇಷನ್, ಯಾವ ಉಸಿರಾಟದ ಜೊತೆಗೆ ಯಾವ ಮುದ್ರೆ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ನಿಮ್ಮ ದೈಹಿಕ ಅನುಕೂಲಕ್ಕೆ ತಕ್ಕಂತೆ ಯಾವ ಮುದ್ರೆಯನ್ನು ಹೆಚ್ಚು ಮಾಡಬೇಕು, ಇದನ್ನು ಸರಿಯಾಗಿ ತಿಳ್ಕೊಂಡು ಪ್ರಾಕ್ಟೀಸ್ ಮಾಡಿದರೆ ನಿಮ್ಮ ಚರ್ಮದ, ಕಣ್ಣಿನ ಎಷ್ಟೋ ಸಮಸ್ಯೆಗಳಿಂದ ಹೊರಗೆ ಬಂದು ಖಂಡಿತವಾಗಿ, ಮತ್ತು ಅದರ ಜೊತೆಗೆ ಸ್ವಲ್ಪ ಬೇರೆ ಬೇರೆಯ ಈ ಪ್ರಾಣಾಯಾಮ ಮತ್ತು ಉ- ಆಹಾರ ಪದ್ಧತಿಯನ್ನು ಜೋಡಿಸ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ದೀರ್ಘಕಾಲ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿರ್ಬೋದು.